Agni, forever on fire.
CM Siddaramaiah ಅವರು ಮುಡಾ ವಿಚಾರದಲ್ಲಿ, ಮುಡಾ ನಿವೇಶನಗಳ ಹಂಚಿಕೆ ವಿಚಾರದಲ್ಲಿ, ಅವರ ಫ್ಯಾಮಿಲಿ ವಿಚಾರದಲ್ಲಿ ಪ್ರಭಾವವನ್ನು ಬಳಸಿಕೊಂಡು ಅಕ್ರಮ ಎಸಗಿದ್ದಾರೆ ಅಂತ ದೊಡ್ಡ ಆರೋಪವನ್ನು ಮಾಡಿದರು. ಇದೇ ಆರೋಪಕ್ಕೆ ಸಂಬಂಧಪಟ್ಟಂತೆ ಇದೀಗ siddaramaiah ಅವರ ಈ ಒಂದು ಅವರ ಮೇಲಿನ ಈ ದೂರಿಗೆ ಸಂಬಂಧಪಟ್ಟಂತೆ ತನಿಖೆ ನಡಿಬೇಕಾ ನಡಿಬಾರ್ದ, ಈ ವಿಚಾರ ಇಟ್ಕೊಂಡು ಭವಿಷ್ಯ ನಿರ್ಧಾರವಾಗುತ್ತೆ. ಕೆಲವೇ ಕೆಲವು ಕ್ಷಣಗಳಲ್ಲಿ ಖಾಸಗಿ ದೂರಿನ ವಿಚಾರಣೆ ನಡೆಸಬೇಕಾ ಬೇಡವಾ ಎನ್ನುವುದರ ಬಗ್ಗೆ ಕೋರ್ಟ್ನ ಕಡೆಯಿಂದ ಆದೇಶ ಪ್ರಕಟವಾಗುತ್ತೆ. ಅವರು ತಪ್ಪು ಮಾಡಿದ್ದಾರಾ ಇಲ್ವಾ ಅಂತಲ್ಲ, ಈ ಪ್ರಕರಣ ವಿಚಾರಣೆಗೆ ಎತ್ತಿಕೊಳ್ಳಬಹುದಾ ಎತ್ತಿಕೊಳ್ಳಬಾರದಾ, ತನಿಖೆ ನಡಿಬೇಕಾ ನಡಿಬಾರ್ದಾ ಅಂತ ವಿಚಾರ ಇರೋದಿಲ್ಲಿ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆದೇಶ ಹೊರಬೀಳಲಿದೆ. ಕೋರ್ಟ್ನ ಕಡೆಗೆ ನೋಡಿ ಕೋರ್ಟ್ ಏನು ಹೇಳುತ್ತೆ ನೋಡಿ. ಇಲ್ಲಿ ಏನಾಗಿದೆ, ಒಂದು ದೂರನ್ನ ರಾಜ್ಯಪಾಲರ ಬಳಿಯಲ್ಲಿ TJ Abraham ಅವರು ಕೊಟ್ಟಿದ್ದಾರೆ. ಆಯಿತು, ಇನ್ನೊಂದು ಕಡೆ ನಾವು ಚೆಕ್ ಮಾಡಿಕೊಂಡಾಗ ಸ್ನೇಹಮಯಿ ಕೃಷ್ಣ ಅನ್ನೋರು ಕೋರ್ಟ್ ಮೊರೆ ಹೋದ್ರವರು. ಇಲ್ಲ ಸ್ವಾಮಿ, ಇದು ವಿಚಾರಣೆ ಆಗಲೇಬೇಕು, ತನಿಖೆ ನಡಿಬೇಕು, ಮುಡಾ ವಿಚಾರದಲ್ಲಿ ಅಕ್ರಮ ಆಗಿದೆ ಅಂತ ಹೋದರು. ರಾಜ್ಯಪಾಲರು ಈ ವಿಚಾರದಲ್ಲಿ ನೋಟಿಸನ್ನು ಕೊಟ್ಟಿದ್ರು CM Siddaramaiah ಅವರಿಗೆ, ಯಾಕೆ ನಿಮ್ಮ ಮೇಲೆ ಒಂದು ಪ್ರಾಸಿಕ್ಯೂಷನ್ ಆಗಬಾರದು, ಸಕಾರಣಗಳು ತಿಳಿಸಿ ನಮಗೆ ಅಂತೇಳಿ ಒಂದು ಶೋ ಕಾಸ್ಟ್ ನೋಟಿಸನ್ನು ರಾಜ್ಯಪಾಲರು ಕೊಟ್ಟಿದ್ರು. ಈ ಕಡೆ ಸ್ನೇಹಮಯಿ ಕೃಷ್ಣ, ಈ ಕಡೆ TJ Abraham, ಈ ಕಡೆ ರಾಜ್ಯಪಾಲರು, ಈ ಥರ ನಡುವೆ ಕೋರ್ಟ್. ರಾಜ್ಯಪಾಲರಿಗೆ siddaramaiah ಅವರು ಸುಮಾರು 60ರಿಂದ 70 ಪುಟಗಳ ಸುದೀರ್ಘ ಉತ್ತರವನ್ನು ಕೊಟ್ಟರು. ಈ ಪ್ರಕರಣಕ್ಕೂ ನನಗೆ ಹೇಗೆ ಸಂಬಂಧ ಇಲ್ಲ ಮತ್ತು ಈ ಪ್ರಕರಣವನ್ನು ತಾವು ಯಾವುದೇ ಕಾರಣಕ್ಕೂ ವಿಚಾರಣೆಗೆ ಕೊಡಕೂಡದು, ನನ್ನ ಪಾತ್ರ ಇದರಲ್ಲಿ ಏನೂ ಇಲ್ಲ, ಫಸ್ಟ್ ಆಫ್ ಆಲ್ ನಾನು ಯಾವುದೇ ಅಧಿಕಾರವನ್ನು ಬಳಸಿಲ್ಲ, ನಾನು ಅಧಿಕಾರದಲ್ಲಿದ್ದಾಗ ಇಂಥದ್ದು ಯಾವ ಕೆಲಸ ನಾನು ಮಾಡಿಲ್ಲ, ನನ್ನ ಲೀಡರ್ ಆಫ್ the opposition ಇದ್ದಾಗ ಈ ಥರ ನಿವೇಶನ ಹಂಚಿಕೆಯಾಗಿದೆ, ನನ್ನ ಪತ್ನಿಗೆ ಈ ಥರ ಅವರ ಜಮೀನನ್ನು ಮುಡಾದವರು ವಶಪಡಿಸಿಕೊಂಡಿದ್ದರು, ಅದಕ್ಕೆ ಬದಲಿಯಾಗಿ ನಿವೇಶನ ಕೊಟ್ಟಿದ್ದರು ಸ್ವಾಮಿ, ಇದನ್ನು ತಂದು ತಂದು ನನ್ನನ್ನು ಯಾಕೆ ಮಧ್ಯಕ್ಕೆ ಎಳಿತಾ ಇದ್ದಾರೆ ಅಂತ siddaramaiah ಅವರ ಉತ್ತರ ಇತ್ತು. ಉತ್ತರದ ಸಾರಾಂಶ ನಾನು ಹೇಳಿದ್ದೀನಿ. ಇದೀಗ ರಾಜ್ಯಪಾಲರು ಹಾಗಾದ್ರೆ ಏನು ಮಾಡಿದ್ರು, ರಾಜ್ಯಪಾಲರಿಗೆ ಈ ವಿಚಾರದಲ್ಲಿ ದೂರು ಬಂದ ನಂತರದಲ್ಲಿ 120 ದಿನಗಳ ಕಾಲದ ಒಂದು ಟೈಮ್ ಅವ್ರಿಗೆ ಇರುತ್ತೆ. ಆ ಟೈಮ್ ಒಳಗಡೆ ಯಾವತ್ತಿಗೆ ಬೇಕಾದರೂ ಅವರು ಅವರ ತೀರ್ಮಾನ ತಿಳಿಸಬಹುದಾಗತ್ತೆ. ಬಿಟ್ವೀನ್ ಇದರ ಮಧ್ಯದಲ್ಲಿ ಕೋರ್ಟ್ಗೂ ಕೂಡ ಈ ಒಂದು ಕಂಪ್ಲೇಂಟ್ ಹೋಯಿತು. ಕಂಪ್ಲೇಂಟ್ ಹೋದ್ಮೇಲೆ ಈಗ ಕೋರ್ಟಲ್ಲಿ ಏನು ತೀರ್ಪು ಬರುತ್ತೆ ಅಂತ ನೋಡಿಕೊಂಡು ರಾಜ್ಯಪಾಲರು ಕೂಡ ಮುಖ್ಯಮಂತ್ರಿಗಳ ಈ ಒಂದು ಕೇಸ್ ಇತ್ತಲ್ಲ, ಇದನ್ನು ಪ್ರಾಸಿಕ್ಯೂಷನ್ ವಿಚಾರಣೆಗೆ ತನಿಖೆಗೆ ಕೊಡಬೇಕೇ ಬೇಡವೇ ಎಂಬುದನ್ನು ಅವರು ಕೂಡ ಡಿಸೈಡ್ ಮಾಡ್ತಾರೆ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದ ಕಡೆಗೆ ಎಲ್ಲರ ಗಮನ ಇದೆ ಇದೀಗ. ಕಳೆದ ವಾರ ಸಾಮಾಜಿಕ ಕಾರ್ಯಕರ್ತ ಸ್ನೇಹಮಯಿ ಕೃಷ್ಣ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರನ್ನು ಕೂಡ ಕೊಟ್ಟಿದ್ದರು. ವಿಶೇಷ ನ್ಯಾಯಾಲಯಕ್ಕೆ ಕಂಪ್ಲೇಂಟನ್ನು ಕೊಟ್ಟಿದ್ದರು ಸ್ನೇಹಮಯಿ ಕೃಷ್ಣ ಅವರು. siddaramaiah ವಿರುದ್ಧವಾಗಿ ಇನ್ನೂ ಒಂದು ದೂರು ಕೂಡ ದಾಖಲಾಗಿತ್ತು. ಸಾಮಾಜಿಕ ಕಾರ್ಯಕರ್ತ ಅಬ್ರಹಾಂ ಅವರು ಏನು ಮಾಡ್ತಾರೆ, ಪ್ರೈವೇಟ್ ಕಂಪ್ಲೇಂಟ್ ಅಥವಾ ಖಾಸಗಿ ದೂರನ್ನು ಕೂಡ ಕೊಡ್ತಾರೆ. ಒಂದು ಕಡೆ ರಾಜ್ಯಪಾಲರು, ಒಂದು ಕಡೆ ಸ್ನೇಹಮಯಿ ಕೃಷ್ಣ, ಒಂದು ಕಡೆ ಅಬ್ರಹಾಂ ಅವರು, ಎಲ್ಲರ ಕಡೆಯಿಂದ ಕೂಡ ಇಲ್ಲಿ ದೂರುಗಳು ಹೋಗಿದೆ. ಇದೀಗ ಈಗಾಗಲೇ TJ Abraham ಬಳಿಯಲ್ಲಿ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜ್ಯಪಾಲರು ಚರ್ಚೆ ಮಾಡಿದ್ದಾರೆ ಕೂಡ. ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯ ಏನು ಹೇಳುತ್ತೆ ಅಂದರೆ ಇದರಲ್ಲೊಂದು ಜಿಸ್ಟ್ ಸಿಕ್ಬಿಡುತ್ತೆ ನಮಗೆ. ಅದರ ಒಂದರ ಈಗ ನಾವು ಈ ಟಿಪ್ ಆಫ್ the iceberg ಅಂತಾರಲ್ಲ, ಒಂದು ದೊಡ್ಡ ಶಿಖರದ ಒಂದು ಸಣ್ಣ ಒಂದು ಕಣ ಅಷ್ಟು ಸಿಕ್ಕಿದ್ರೆ ಸಾಕು, ಅದನ್ನು ನಾವು ಗೇಜ್ ಮಾಡಬಹುದು, ಮುಂದೆ ಯಾವ ದಿಕ್ಕಲ್ಲಿ ಇದು ಹೋಗುತ್ತೆ ಅಂತಾರ ಲಿಟ್ಮಸ್ ಟೆಸ್ಟ್ ಇದ್ದಂಗೆ ಇದು. ಇಲ್ಲೇನಾದರೂ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿ siddaramaiah ಅವರ ಮೇಲೆ ವಿಚಾರಣೆ ಹೋಗುವಂಥ ಅವಶ್ಯಕತೆ ಇಲ್ಲ ಅಂತ ಬಂದಾಗ ರಾಜ್ಯಪಾಲರು ಕೂಡ ಕಾನೂನು ಸಾಧ್ಯ ಸಾಧ್ಯತೆಗಳ ಬಗ್ಗೆ ಯೋಚನೆ ಮಾಡ್ತಾರೆ. ಏಕೋ ನ್ಯಾಯಾಂಗ ಅಂತ ಹೋದಾಗ ಅಲ್ಲಿ ನ್ಯಾಯಾಂಗ ಕೂಡ ಪರಿಶೀಲಿಸಿರುತ್ತೆ, ಇದನ್ನು ಮಾಡಬಾರ್ದು ಅಂತ ಹೇಳ್ತಾ ಇದ್ದಾರೆ, ನಾನು ಕೂಡ ಸ್ವಲ್ಪ ವೆಯ್ಟ್ ಮಾಡಬಹುದಾ ಅಂತ ಅವರು ಚೆಕ್ ಮಾಡ್ಕೊಳ್ತಾರೆ. ಸಾಂವಿಧಾನಿಕ ತಜ್ಞರನ್ನು ಕೂಡ ಚರ್ಚೆ ಮಾಡ್ಕೊಳ್ತಾರೆ, ಕಾನೂನು ತಜ್ಞರೊಂದಿಗೂ ಕೂಡ ಚರ್ಚೆಯನ್ನು ಅವರು ಮಾಡ್ಕೊಳ್ತಾರೆ. ಇದರ ಜೊತೆಗೆ ಅಕಸ್ಮಾತ್ ಇಲ್ಲ ಇಲ್ಲ ಅಲ್ಲಿ ಕೊಡಬಹುದು, siddaramaiah ಅವರ ವಿರುದ್ಧ ಒಂದು ತನಿಖೆ ನಡೀಲಿ ಅಂತೇನಾದರೂ ಕೋರ್ಟ್ ಹೇಳಿಬಿಟ್ರೆ ಆಗ ಇವರು ಕೂಡ ಚುರುಕು ಮಾಡ್ಕೊಳ್ತಾರೆ. 120 ದಿನ ಟೈಮ್ ಇತ್ತಲ್ಲ ಇವರಿಗೆ, ಆಯ್ತು ತನಿಖೆ ನಡೀಲಿ ಅಂತ ಕೂಡ ಅವ್ರು ಹೇಳಬಹುದಾಗತ್ತೆ. ಹಾಗಾಗಿ ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನ ಕಡೆಗೆ ಸಾಕಷ್ಟು ಗಮನ ಇದೀಗ ಇದೆ.
ಭಾಳ ಸ್ಪಷ್ಟವಾಗಿದೆ. ಯಶವಂತ ಸಿನ್ಹಾ ವರ್ಸಸ್ CBI ಮತ್ತು Ashok Kumar versus State of Karnataka, ಈ ಎಲ್ಲ ತೀರ್ಪಿನ ಆಧರಿಸಿ ನಮ್ಮ ಉಚ್ಚ ನ್ಯಾಯಾಲಯ ಒಂದು ಸರ್ಕ್ಯುಲರನ್ನು ಹೊರಡಿಸಿದೆ. ಆ ಸರ್ಕ್ಯುಲರಲ್ಲಿ ಏನು ಹೇಳ್ತಾರೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ಸರ್ಕಾರಿ ಸೇವಕ ಅಥವಾ ಸಾರ್ವಜನಿಕ ಸೇವಕನಾಗಿದ್ದರೆ, ಪಬ್ಲಿಕ್ ಸರ್ವೆಂಟ್ ಮೇಲೆ ಭ್ರಷ್ಟಾಚಾರ ನಿಗ್ರಹ ಕಾನೂನಿನಡಿನಲ್ಲಿ ಆರೋಪ ಮಾಡಿ ಒಂದು ಪ್ರಕರಣವನ್ನು ದಾಖಲಿಸಬೇಕಾದ್ರೆ ಅದಕ್ಕೆ ಸ್ಯಾಂಕ್ಷನ್ ಬೇಕಾಗುತ್ತೆ. So unless the complaint is accompanied by 17A approval, ಆ ಕಂಪ್ಲೇಂಟ್ನ ಕೋರ್ಟು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೊಂದು ನಿರ್ಬಂಧ ಕೂಡ ಇದೆ ಅಂಥೇಳಿ ಸರ್ವೋಚ್ಚ ಉಚ್ಚ ನ್ಯಾಯಾಲಯ ಈ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಮತ್ತು ನಮ್ಮ ಉಚ್ಚ ನ್ಯಾಯಾಲಯದ ತೀರ್ಪನ್ನು ಆಧರಿಸಿ ಸರ್ಕ್ಯುಲರನ್ನು ಹೊರಡಿಸಿದೆ. ಇವತ್ತು.
ಟ್ವಿಟರ್ಸ್ಕೊಳ್ಳೋಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಇದೀಗ siddaramaiah ಅವರ ಈ ಒಂದು ಮುಡಾ ಕೇಸ್ಗೆ ಸಂಬಂಧಪಟ್ಟಂಥ ವಿಚಾರ ಜನಪ್ರತಿನಿಧಿಗಳ ವಿಶೇಷ ನ್ಯಾಯಾಲಯದಲ್ಲಿದೆ ದೂರಿನ ಮೂಲಕವಾಗಿ. ಇದೀಗ ಕೋರ್ಟ್ನ ಕಡೆಗೆ ಗಮನ ಇದೆ. ಸೊ ಏನೆಲ್ಲ ಬೆಳವಣಿಗೆ ಆಗ್ತಾ ಇದೆ ಇದರ ಬಗ್ಗೆ ಅಂತ ಸಂಪರ್ಕ ಸ್ಪಷ್ಟವಾಗಿ ಸಾಧ್ಯವಾಗ್ತಾ ಇಲ್ಲ.